ನಮಸ್ಕಾರ. ನಾನು ಇವತ್ತು ಈ ಚೇಳು ಕಡಿತದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಬೇಕಾಗಿರುತ್ತೆ ನಾವು. ಇದು ಜನಸಾಮಾನ್ಯರ ಹಳ್ಳಿ ವಾತಾವರಣದಲ್ಲಿ ಹೆಚ್ಚಿಗೆ ಕಂಡುಬರ್ತಕ್ಕಂಥ ವಿಶೇಷವಾದ ಒಂದು ಇದನ್ನು ನಾವು ಯಾವಾಗಲೂ ರಾತ್ರಿ ಹೊತ್ತು ರಾತ್ರಿ ಹೊತ್ತು ಚೇಳು ಸಂಚರಿಸುವ ಕಾಲದಲ್ಲಿ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವು ಮನುಷ್ಯರು ಈ ಚೇಳು ಕಡಿತಕ್ಕೆ ಒಳಗಾಗಿಬಿಡ್ತಾರೆ. ಹೀಗಾಗ್ಬಿಟ್ಟು ಇದ್ರ ಬಗ್ಗೆ ನಾನು ಸಾಕಷ್ಟು ಮಾಹಿತಿಯನ್ನು ನಾನು ಕೊಡ್ತೇ ಕೊಡಬೇಕಾಗಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈ ವಿಷಯದ ಬಗ್ಗೆ ಮಾತಾಡ್ತಾಯಿದ್ದೀನಿ. ಇದನ್ನು ನಾನು ಸುಮಾರು ಪಿ ಯು ಸಿ ಅಥವಾ ಎಸ್ ಎಲ್ ಸಿನಲ್ಲಿ ಇರ್ಬೋದು ಅಂತ ಕಾಣ್ತದೆ. ಈ ನಮ್ಮಲ್ಲಿ ಬೋರ್ಡು, ಎಜುಕೇಷನ್ ಬೋರ್ಡ್ನಿಂದ ಒಂದು ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿ, ಫಸ್ಟ್ ಏಡ್ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿದರು. ಸುಮಾರು ಮೂರು ತಿಂಗಳು ನಮಗೆ ಕೋಚಿಂಗ್ ಕೊಟ್ಟಿದ್ದರು ಅದ್ರ ಬಗ್ಗೆ. ನೂರು ಮಾರ್ಕ್ಸ್ಗೆ ಈ ಒಂದು ಸಬ್ಜೆಕ್ಟನ್ನು, ವಿಷಯ ವಸ್ತುವನ್ನು ಇಟ್ಟಿದ್ದರು. ಫಸ್ಟ್ ಏಡ್ ಪರೀಕ್ಷೆ ಎಲ್ಲ ವಿಷಯ ಬಗ್ಗೆ ನಾವು ತ ಸಡನ್ನಾಗಿ ನಮಗೇನಾದರೂ ಆಕ್ಸಿಡೆಂಟ್ ಆದಾಗ, ಚೇಳು ಕಡಿದಾಗ, ಹಾವು ಕಡಿದಾಗ ಹೇಗೆ ನಾವು ಪ್ರಥಮ ಚಿಕಿತ್ಸೆಯನ್ನು ನಾವು ಮಾಡಿಕೊಳ್ಬೇಕು ಅಂತಂತೇಳಿ ಆ ಲೆವೆಲ್ನಲ್ಲಿ ಒಂದು ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿದ್ದರು. ಮೂರು ತಿಂಗಳ ಕಾಲ ಕೋಚಿಂಗ್ ತೊಗೊಂಡು ಅದೊಂದು ನೂರು ಮಾರ್ಕ್ಸಿಗೆ ಪರೀಕ್ಷೆಯನ್ನು ಬರೆದು ಸರ್ಕಾರದಿಂದ ನಮಗೆ ಒಂದೊಂದು ಸರ್ಟಿಫಿಕೇಟನ್ನು ಕೊಟ್ಟು ಮಾಡಿದ್ರು. ಆ ನೆನಪು ನನಗೆ ಈಗಲೂ ಇದೆ. ಹೀಗಾಗಿಬಿಟ್ಟು ಆ ವಿಷಯದ ಬಗ್ಗೆ ಮಾತಾಡಬೇಕು ಅಂತಂತೇಳಿ ನಾನು ತೀರ್ಮಾನ ಮಾಡಿ ಈ ಒಂದು ಇವತ್ತು ನಾನು ಆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚಿತವಾಗಿ ನಾವು ಪ್ರತಿಯೊಬ್ಬ ಮನುಷ್ಯನಿಗೂ ಊಟ ಮಾಡುವಾಗ ಆಹಾರವನ್ನು ಹೇಗೆ ತೆಗೆದುಕೊಳ್ಬೇಕು, ಅದರಿಂದ ಏನು ಉಪಯೋಗ ಆಗುತ್ತೆ, ಎಷ್ಟು ನಿಧಾನವಾಗಿ ತಿನ್ನಬೇಕು, ಎಷ್ಟು ಜಗಿಬೇಕು ಆಹಾರವನ್ನು ಅನ್ನೋದನ್ನು ನಾನೊಂದು ಕಿವಿ ಮಾತನ್ನು ನಿಮ್ಗೆ ಹೇಳ್ತೀನಿ. ಯಾವುದೇ ಆಹಾರವನ್ನು ತೆಗೆದುಕೊಳ್ಳುವಾಗ, ಊಟವನ್ನು ಮಾಡುವಾಗ ಬಹಳ ಪೂಜಾ ಭಾವನೆಯಿಂದ ನಾವು ಊಟ ಮಾಡಬೇಕು. ಭಾಳ ಶಾ ಶಾಂತ ಚಿತ್ತದಿಂದ ಊಟ ಮಾಡಬೇಕು. ನಮಗೆ ಸಾವಿರ ಕೆಲಸಗಳು ಇರ್ಬೋದು, ಒತ್ತಡಗಳು ಇರ್ಬೋದು, ಜಂಜಾಟಗಳು ಇರ್ಬೋದು. ಊಟವನ್ನು ಮಾಡುವಾಗ ಯಾವಾಗಲೂ ಸಮಚಿತ್ತದಿಂದ, ಶಾಂತಿಯಿಂದ ಊಟ ಮಾಡಬೇಕಾಗತ್ತೆ. ಯಾವುದೇ ಊಟದ ಬಗ್ಗೆ ದುರಹಂಕಾರ ಮಾಡಬಾರ್ದು. ಮನಸ್ಸಿನಲ್ಲಿ ಯಾವ ಕಲ್ಪನೆಗಳನ್ನು, ವಿಕಾರ ಕಲ್ಪನೆಗಳನ್ನು ಮಾಡ್ಕೊಂಬಾರ್ದು. ಆಮೇಲೆ ಯಾರೇ ಆದರೂ ಪರಮಾತ್ಮನನ್ನು ನೆನಪು ಮಾಡಿಕೊಂಡು ಊಟ ಮಾಡಬೇಕಾಗುತ್ತದೆ. ಆ ಪರಿಶುದ್ಧವಾದ ಆಹಾರವನ್ನು ನಾವು ತೆಗೆದುಕೊಳ್ಳಬೇಕು. ಹೀಗಾಗಿ ನಮ್ಮ ಶರೀರ ಮನಸ್ಸುಗಳು ಆರೋಗ್ಯವಾಗಿರಲು ಮತ್ತು ಸಾತ್ವಿಕವಾಗಿ ಬೆಳೆಯುತ್ತವೆ. ನಾವು ಜೀವಿಸುವುದಕ್ಕಾಗಿ ತಿನ್ನಬೇಕೇ ಹೊರತು ತಿನ್ನುವುದಕ್ಕಾಗಿ ಜೀವಿಸಬಾರದು. ಆದ್ದರಿಂದಲೇ ಸಿಕ್ಕ ಸಿಕ್ಕಲ್ಲಿ ಸಿಕ್ಕ ಸಿಕ್ಕಷ್ಟು ವೇಳೆ ಸಿಕ್ಕ ಸಿಕ್ಕಿದ ಆಹಾರವನ್ನೆಂದೂ ಸೇವಿಸಬಾರ್ದು. ಎಲ್ಲೆಲ್ಲಿ ನಮಗೆ ಇದು ತಿನ್ನಬೇಕು ಅನ್ನಿಸ್ತತೋ ಅಲ್ಲಲ್ಲಿ ತಿನ್ನಬಾರ್ದು. ಎಲ್ಲೆಲ್ಲಿ ಬಾಯಿಗೆ ರುಚಿ ರುಚಿಯಾದ ಆಹಾರಗಳು ಸಿಗ್ತವೋ ಅಲ್ಲಲ್ಲಿ ತಿನ್ನಕ್ಕೆ ಹೋಗಬಾರ್ದು. ಹೀಗಾಗಿಬಿಟ್ಟು ಉಣ್ಣುವಾಗ ಅನ್ನ, ರೊಟ್ಟಿ ಮುಂತಾದ ಜಡವಸ್ತುಗಳನ್ನು ಸರಿಯಾಗಿ ಜಗಿದು ನಾವು ಉಣ್ಣುವುದನ್ನು ಹದವಾಗಿ ಜಗಿದು, ಅದು ಹಿತವಾಗುವಂತೆ ಜಗಿದು ಹೊಟ್ಟೆಯಲ್ಲಿ ಜಠರಕ್ಕೆ ಕಳಿಸಿಕೊಡ್ಬೇಕು. ಆಮೇಲೆ ಇನ್ನೊಬ್ಬರ ದುಡಿಮೆಯಿಂದ ನಾವು ತಿನ್ನಬಾರ್ದು, ನಮ್ಮ ದುಡಿಮೆಯಿಂದ ನಾವು ತಿನ್ನಬೇಕು. ನಾವು ಎಷ್ಟು ಸಾಧ್ಯನೋ ಅಷ್ಟು ಗಳಿಸಿ ನಾವು ತಿನ್ನಬೇಕು. ಇದು ನಮಗೆ ಮೊದಲನೇದಾಗಿ ತಿಳ್ಕೊಳ್ಬೇಕಾದಂಥ ವಿಷಯ. ಆವಾಗ ಸಿದ್ಧವಾದ ಅನ್ನವನ್ನು ಮೊದಲು ನಮ್ಮ ಇಷ್ಟ ದೇವತೆಯ ಮನಸ್ಸಿನಲ್ಲಿಯೇ ಅರ್ಪಿತ ಮಾಡಿ, ಇಷ್ಟ ದೇವತೆಯ ಮನಸ್ಸಿನಲ್ಲಿ ನೈವೇದ್ಯ ಅರ್ಪಿಸಿ, ಮನಸ್ಸಿನಲ್ಲಿಯೇ ನಾವು ತಟ್ಟದ ತಟ್ಟೆ ಊಟದ ಮುಂದೆ ಕೂತ್ಕೊಂಡಾಗ ಆ ಅನ್ನವನ್ನು ನೈವೇದ್ಯ ಮೂಲಕ ದೇವರಿಗೆ ಅರ್ಪಿಸಿ ಆಮೇಲೆ ಆಮೇಲೆ ಉಣ್ಣಬೇಕು. ದೇವರಿಗೆ ಅರ್ಪಣೆ ಮಾಡಿ ದೇವ್ರನ್ನ ನೆನಪು ಮಾಡಿಕೊಂಡು ಯಾವುದೋ ಒಂದು ಮಂತ್ರವನ್ನು ಹೇಳಿ ಆವಾಗ ಅದನ್ನು ಊಟ ಮಾಡಬೇಕು. ಆಮೇಲೆ ಜೊತೆಗೆ ಯಾರಾದರೂ ಇದ್ದರೆ ಅವರನ್ನು ಜೊತೆಯಲ್ಲೇ ಕರೆದುಕೊಂಡು ಊಟ ಮಾಡಬೇಕು, ಅವ್ರನ್ನ ಬಿಟ್ಟು ಊಟ ಮಾಡಬಾರ್ದು. ಇಲ್ಲವಾದರೆ ಬಲವಂತದಿಂದ ನಮಗೆ ಎರಡು ತುತ್ತಾದರೂ ಅವ್ರಿಗೆ ಕೈಯಾಕಿಟ್ಟು ನಾವು ತಿನ್ನಬೇಕು. ಭಿಕ್ಷೆಗಾಗಿ ಬರುವವರು ಮಾನವರು, ಅತಿಥಿಗಳು, ಮನೆಯಲ್ಲಿ ಸಾಕಿದ ಹಸು, ನಾಯಿ ಮುಂತಾದ ಪ್ರಾಣಿಗಳು, ಹೊರಗೆ ಪರಿಸರದಲ್ಲಿ ಇರುವ ಹಕ್ಕಿ ಪಕ್ಷಿಗಳು ನಾವು ಉಣ್ಣುವಾಗ ಅದರ ನಾಲಿಗೆ ರುಚಿಗಾಗಿ, ಜಡ ದೇಹದ ಪೋಷಣೆಗಾಗಿ ಉಣ್ಣದೆ ತನ್ನೊಳಗಿರುವ ಪರಮಾತ್ಮನ ಪ್ರೀತಿಗಾಗಿ ಸದ್ಭಾವನೆಯಿಂದ ಊಟ ಮಾಡಬೇಕು. ಇದೇ ಭೋಜನ. ಇದನ್ನು ವೇದ, ಗೀತೆ ಮುಂತಾದ ಶಾಸ್ತ್ರಗಳಲ್ಲಿ ನಿಮಗೆ ನಮಗೆ ಹೇಳಿರ್ತಾರೆ. ನಮ್ಮ ಎಲ್ಲ ರೋಗಕ್ಕೂ ನಾವು ತೆಗೆದುಕೊಳ್ಳುವ ಆಹಾರವೇ ಕಾರಣವೆಂಬುದನ್ನು ಮರೆಯಬಾರದು. ನಮಗೇನೇ ರೋಗ ಬರಲಿ, ನಾವು ಊಟ ಮಾಡುವ ಒಂದು ವಸ್ತುವಿನ ಮೇಲೆ ಡಿಪೆಂಡ್ ಆಗಿರ್ತದೆ. ಹೀಗಾಗಿಬಿಟ್ಟು ನಾವು ಊಟ ಉಣ್ಣುವ ಆಹಾರ ಭಾಳ ಹಿತವಾಗಿರಬೇಕು, ಸರಿಯಾಗಿ ಪಚನವಾಗಬೇಕು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳ ಜಗಳವಿಲ್ಲ ಎನ್ನುವ ನಾಣ್ಣುಡಿ ಎಷ್ಟು ಮುಖ್ಯವೋ ಹಾಗೆ ಊಟ ಉಣ್ಣುವಾಗ ನಮ್ಮ ಮನಸ್ಥಿತಿ ಹಾಗೆಯೇ ಇರಬೇಕು.
ಹೀಗಾಗಿ ಈ ಊಟದ ಬಗ್ಗೆ ನಾವು ಗರ್ವ ಮಾಡಬಾರ್ದು, ಅಹಂಕಾರ ಮಾಡಬಾರ್ದು, ಹೊರಗಡೆ ಚೆಲ್ಲಬಾರ್ದು. ಊಟದಲ್ಲಿ ಊಟ ಮುಗಿಯೋವರೆಗೂ ಸಂತೃಪ್ತಿಯಾಗಿ ಊಟ ಮಾಡಿ ಕೈ ಮುಗಿದು ಎದ್ದು ಬರಬೇಕು. ಅರ್ಧಕ್ಕೆ ಎದ್ದು ಬರೋದು, ತಟ್ಟೆಯಲ್ಲೇ ಅನ್ನ ಬಿಡುವುದು, ತಟ್ಟೆಯಲ್ಲಿ ಅನ್ನ ಯಾವ ಕಾರಣಕ್ಕೂ ಯಾವುದೇ ವಸ್ತುವನ್ನು ಊಟ ಮಾಡುವ ವಸ್ತುವನ್ನು ಬಿಡಬಾರ್ದು. ಹೀಗಾಗಿಬಿಟ್ಟು ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಅಂತಂತೇಳಿ ಈ ಮೂಲಕ ಕೇಳುತ್ತಾ, ಈ ಚೇಳು ಕಡಿದ ಕ್ಷಣಕ್ಕೆ ನಾವು ಏನು ಕಾರ್ಯಕ್ರಮ ಕೊಳ್ಳೋ ಕೈಗೊಳ್ಳಬೇಕು ಅನ್ನೋದನ್ನು ತಿಳ್ಕೊಂಡಿರಬೇಕು. ಅದು ಚೇಳು ಎಲ್ಲರಿಗೂ ಒಂದು ಮಾನಸಿಕ ಹಿಂಸೆಯನ್ನು ಕೊಡ್ತಕ್ಕಂಥ ಪ್ರಾಣಿ. ಆ ಪ್ರಾಣಿ ಸಣ್ಣದಿದ್ದರೂ ಅದರ ಪ್ರಭಾವ, ವಿಷದ ಪ್ರಭಾವ ಬಹಳ ಗಂಭೀರವಾಗಿರುತ್ತೆ ಗಂಭೀರವಾಗಿರುತ್ತೆ. ಅದನ್ನು ಮನಗಂಡು ನಾವು ನಮ್ಮ ಮಲಗುವ ಪ್ರದೇಶದಲ್ಲಿ ಸ್ವಚ್ಛವಾಗಿ, ಸರಿಯಾಗಿ, ಹೆಚ್ಚಿಗೆ ಇದು ಮಾಡ್ಕೊಂಡಂಗೆ, ಕಸಾಟೆ ಮಾಡ್ಕೊಂಡಂಗೆ ಸರಿಯಾದ ರೀತಿಯಲ್ಲಿ ಸ್ವಚ್ಛವಾಗಿ ಇಟ್ಕೊಬೇಕು ಮಲಗುವ ಜಾಗವನ್ನು. ಆಮೇಲೆ ಅದು ಎಲ್ಲ ಕಾಲದಲ್ಲೂ ಎಲ್ಲ ಮನೆಗಳಲ್ಲೂ ಸಹ ಇರುತ್ತದೆ. ಬೇಸಿಗೆ ಟೈಮ್ನಲ್ಲಿ ಅವರು ಅದು ಸಂಚರಿಸ್ತಿರ್ತದೆ ಹೆಚ್ಚಿಗೆ ಇದರಲ್ಲಿ. ಆಗ ನಾವು ಅದು ಒಂದು ತನ್ನ ಬಾಲದ ಕೊಂಡಿಯಿಂದ ಆ ಒಂದು ಕಚ್ಚಿ ಚುಚ್ಚಿ ಬಿಡ್ತದೆ, ಅದು ಇಂಜೆಕ್ಟ್ ಮಾಡ್ತದೆ. ಎಲ್ಲಿನ ಕೈ ಕಾಲು ತಗುಲಿದಾಗ, ಏನಾದರೂ ಮಾಡಿದಾಗ ಇಂಜೆಕ್ಟ್ ಮಾಡ್ತತೆ, ವಿಷವನ್ನು ಇಂಜೆಕ್ಟ್ ಮಾಡ್ತತೆ, ಕುಕ್ಕಿ ಬಿಡ್ತತೆ ಅದು. ಮನುಷ್ಯರು ಅದಕ್ಕೂ ಭಯ ಇರುತ್ತೆ. ರಾತ್ರಿ ಹೊತ್ತು ಏನಾದರೂ ಕಚ್ಚಿದಾಗ ಅದು ತನ್ನ ಕೊಂಡಿಯಿಂದ ಇಂಜೆಕ್ಟ್ ಮಾಡಿಬಿಡ್ತತೆ, ಅದ್ರ ಮೂಲಕ ವಿಷ ಬಿಟ್ಬಿಡ್ತತೆ. ಆ ಕೂಡಲೇ ಕಚ್ಚಿದ ಭಾಗದಲ್ಲಿ ತೀವ್ರವಾದ ಆ ಬೆವರು ಬರೋದು, ನೋವು, ಇವೆಲ್ಲ ಕೆಲವು ಸೆಕೆಂಡ್ಗಳು ತಕ್ಷಣ ರಕ್ತದಲ್ಲಿ ಬೆರೆತು ಇಡೀ ದೇಹವನ್ನು ಆವರಿಸ್ಕೊಂಬಿಡ್ತತೆ. ಅದರ ಪ್ರಮಾಣ, ವಿಷದ ಪ್ರಮಾಣ ಕಡಿಮೆ ಇದ್ದರೂ ಅದರ ನೋವು ಮಾತ್ರ ಭಾಳ ಪರಿಣಾಮ ಜಾಸ್ತಿ ಇರುತ್ತೆ. ಹೀಗಾಗಿಬಿಟ್ಟು ಅನೇಕರು ಅಳತೊಡಗ್ತಾರೆ, ಅನೇಕರು ನೋವನ್ನು ಅನುಭವಿಸ್ಕೊಂಡು ಕಣ್ಣೀರು ಹಾಕ್ತಾರೆ. ಆಮೇಲೆ ತಕ್ಷಣ ನಾವು ಅದು ಚಿಕಿತ್ಸೆ, ಮಕ್ಕಳಿಗೆ ಕಡಿದ್ರಂತೂ ತಕ್ಷಣ ಚಿಕಿತ್ಸೆ ಕೊಡಿಸ್ಬೇಕು. ಅದರ ವಿಷದ ಪ್ರಭಾವ ಜಾಸ್ತಿ ಇರುತ್ತೆ. ಹೀಗಾಗಿಬಿಟ್ಟು ಅದಕ್ಕೆ ಕೆಲವೊಂದು ಫಸ್ಟ್ ಏಡು ಇದ್ದಾವೆ. ಅವು ಅವು ವಿಷ ಒಳಗಡೆ ಹೋದಾಗ ಪರಿಹಾರ ಆಗೋದಿಲ್ಲ, ರಕ್ತಕ್ಕೆ ಸೇರ್ಕೊಂಡಾಗ ಅವು ತಕ್ಷಣ ಮೆಡಿಕಲ್ ಟ್ರೀಟ್ಮೆಂಟೇ ಬೇಕಾಗುತ್ತೆ. ಆಯುರ್ವೇದಿಕ್ಕು ಇದ್ದರೂ ನಿಧಾನಕ್ಕೆ ಅದು ಕೆಲಸ ಮಾಡ್ತದೆ. ಹೀಗಾಗಿಬಿಟ್ಟು ತಕ್ಷಣ ಆಸ್ಪತ್ರೆಯನ್ನು ತೋರಿಸ್ಬಿಟ್ಟು ಡಾಕ್ಟ್ರಿಗೆ ಅದಕ್ಕೆ ತಕ್ಕಂತೆ ಇಂಜೆಕ್ಷನ್ನು, ಗುಳಿಗೆ, ಮಾತ್ರೆಗಳನ್ನು ಕೊಡ್ತಾರೆ.
ಮತ್ತು ಅದು ಆ ಏರೋದಕ್ಕಿಂತ ಮುಂಚಿತವಾಗಿ ರಕ್ತ ಬ್ಲಡ್ಡಿಗೆ ಕಡಿದ ತಕ್ಷಣ ಗೊತ್ತಾದರೆ ಅದೊಂದು ಪಟ್ಟಿಯನ್ನು ಕಟ್ಟಬೇಕು ಅಲ್ಲಿಗೆ, ವಿಷ ಮುಂದಕ್ಕೆ ಹೋಗದ ರೀತಿಯಲ್ಲಿ. ಆ ಬಿಳಿ ನೀರುಳ್ಳಿಯ ರಸವನ್ನು ಅದ್ರ ಮೇಲಕ್ಕೆ ಹಾಕಬೇಕು. ತಕ್ಷಣ ಸಣ್ಣ ಒಂದು ತಕ್ಷಣ ಪರಿಹಾರಕ್ಕೆ ಅದಕ್ಕೆ ಮೆಡಿಸಿನ್ ಕೊಡಿಸ್ಲೇಬೇಕು. ತಕ್ಷಣ ಪರಿಹಾರಕ್ಕೆ ಆ ಜಾಗಕ್ಕೆ ನೀರುಳ್ಳಿ ಬಿಳಿ ರಸವನ್ನು ಅದಕ್ಕೆ ಸಿಕ್ಕಿದ್ರೆ ಹಾಕಬೇಕು. ಫಸ್ಟ್ ಪ್ರಥಮ ಚಿಕಿತ್ಸೆ ಒಂದು ಸಣ್ಣ ಪಟ್ಟಿಯನ್ನು ಹಾಕಬೇಕು ಬ್ಲಡ್ಡಿಗೆ, ಅದು ಮುಂದಕ್ಕೆ ವಿಷ ಪಾಸಾಗದ ರೀತಿಯಲ್ಲಿ. ಆದರೂ ನಾವು ಅದನ್ನೆಲ್ಲ ತ್ವರಿತಗತಿಯಲ್ಲಿ ಮಾಡಬೇಕಾಗತ್ತೆ. ಅಷ್ಟರೊಳಗೆ ಅದು ವಿಷ ಒಳಗಡೆ ಹೋಗಿರ್ತದೆ. ಹೀಗಾಗಿಬಿಟ್ಟು ಆ ತಕ್ಷಣ ಆಸ್ಪತ್ರೆಗೆ ಸೇರಿಸಿ ಅವರಿಗೆ ಸರಿಯಾದ ಚಿಕಿತ್ಸೆಯನ್ನು ಕೊಡಿಸಿ ಅದಕ್ಕೆ ಒಳ್ಳೆಯ ರೀತಿಯಿಂದಲೂ ಡಾಕ್ಟ್ರಿಗೆ ಹೇಳಿ ಒಂದು ವ್ಯವಸ್ಥಿತೆಯನ್ನು ವ್ಯವಸ್ಥೆ ವ್ಯವಸ್ಥಿತವಾಗಿ ಅದನ್ನು ನಾವು ಚಿಕಿತ್ಸೆಯನ್ನು ಮಾಡಬೇಕಾಗುತ್ತದೆ. ಮತ್ತು ಅದಕ್ಕೆ ತಕ್ಷಣ ತಕ್ಕಂಥ ಚುಚ್ಚುಮದ್ದು, ಆಮೇಲೆ ಎವಿಲ್ ಕಾರ್ಟಿಸೋನು ಚುಚ್ಚುಮದ್ದು ಕೊಡ್ತಾರೆ ಅದಕ್ಕೆ. ಆಮೇಲೆ ಪೆನ್ಸಿಲ್ ಇಂಜ ಇಂಜೆಕ್ಷನ್ನು ಮಾಡ್ತಾರೆ. ದಯವಿಟ್ಟು ಇದನ್ನು ಕಡಿದ ತಕ್ಷಣ ಆಸ್ಪತ್ರೆಗೆ ತ ಕರೆದುಕೊಂಡು ಹೋಗ್ಬೇಕು. ದೊಡ್ಡವರಿಗಾದರೆ ಅದು ಪರ್ಸೆಂಟೇಜ್ ವಿಷದ ಪ್ರಮಾಣ ಜಾಸ್ತಿ ಇತ್ತು ಅಂತಂದರೆ ಸ್ವಲ್ಪ ನಿಧಾನ ನಿಧಾನವಾಗಿ ಅದು ಕೆಲಸ ಮಾಡ್ತತೆ. ಇಲ್ಲ ಅಂಥೇಳಿದರೆ ಆ ಚಿಕ್ಕ ಮಕ್ಕಳಿಗೆ ತಕ್ಷಣ ಅದು ಬೇಗ ರಿಯಾಕ್ಷನ್ ಆಗಿ ಆ ಮಕ್ಕಳು ಅಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಕಚ್ಚಿದ ಭಾಗದಲ್ಲಿ ಜಸ್ಟ್ ಇಂಜೆಕ್ಷನ್ ಇಂಜೆಕ್ಟ್ ಮಾಡಿರ್ತದೆ ಅದಷ್ಟೇ, ಅದು ಕಡಿದ ಭಾಗ ಗೊತ್ತೂ ಆಗೋದಿಲ್ಲ. ಅದು ಅದಕ್ಕೆ ಸ್ವಲ್ಪ ಕಡಿದ ಭಾಗದಲ್ಲಿ ಬೆವರು ಬಂದಿರ್ತತೆ. ಆಮೇಲೆ ಜಾಗ ಅದು ಸರಿಯಾಗಿ ಹೈಡ್ರೋಕ್ಲೋರೈಡ್ ಅನ್ನುವ ಮೆಡಿಸಿನ್ನಿಂದ ಅದನ್ನು ಕ್ಲೀನ್ ಮಾಡಿ ಆ ಚುಚ್ಚು ಚುಚ್ಚುಮದ್ದು ಡಾಕ್ಟ್ರ್ ಹತ್ರ ಕರ್ಕೊಂಡು ತೆಗೆದುಕೊಂಡ್ರೆ ಆ ನೋವು ಸ್ವಲ್ಪ ಉಪಶಮನ ಆಗ್ತದೆ, ನೋವು ಉಪಶಮನ ಆಗುತ್ತೆ. ಆಮೇಲೆ ಆ ಮಂಜುಗಡ್ಡೆ ತಕ್ಷಣ ಕಡಿದ ತಕ್ಷಣಕ್ಕೆ ಮ ಬ ಇಂಜೆಕ್ಷನ್ಗೆ ಅದನ್ನು ಮಂಜುಗಡ್ಡೆ ಇದ್ದರೆ ಅದು ಕಡಿದ ಭಾಗದಲ್ಲಿ ಇಡಬೇಕು. ಚೇಳು ಕಡಿದ ಭಾಗದಲ್ಲಿ ಒಂದು ಪಟ್ಟಿಯನ್ನು ಹಾಕಬೇಕು, ಸಣ್ಣದೊಂದು ಪಟ್ಟಿ ಬೇಗನೆ ಕಟ್ಟಬೇಕದು ಕಡಿದ ಭಾಗದಲ್ಲಿ ವಿಷ ಮುಂದಕ್ಕೆ ಹೋಗದ ರೀತಿಯಲ್ಲಿ. ಆಮೇಲೆ ಪಟಿಕ ಅಂತ ಸಿಗುತ್ತೆ ಸ್ವಲ್ಪ, ಅದನ್ನು ಬಿಸಿ ಮಾಡಿ ಆ ಜಾಗಕ್ಕಿಟ್ಟರೆ ಅದು ವಿಷವನ್ನು ಹೀರ್ಕೊಂತದು. ಹೀಗಾಗಿಬಿಟ್ಟು ಈ ಅಂಟಿಕೊಂಡ ವಿಷವನ್ನು ಹೀರಿ ಅದು ಆಮೇಲೆ ಕ ಬಿಡುತ್ತದೆ. ಒಂದು ಬಿಳಿ ಮಣಿ ಸಿಗುತ್ತೆ ಅದು ಪಟಿಕ ಅಂತಂತೇಳಿ.
ಅದು ಈ ಡಾಕ್ಟ್ರ್ ತಗೂ ಇಟ್ಕೊಂಡಿರ್ತಾರೆ ಕೆಲವೊಂದು ಡಾಕ್ಟ್ರುಗಳು, ಆಯುರ್ವೇದ ಡಾಕ್ಟ್ರುಗಳು. ಅಷ್ಟು ಕೆಲಸ ಮಾಡಬೇಕಾಗತ್ತೆ. ಹೀಗಾಗ್ಬಿಟ್ಟು ಈ ಇಷ್ಟೊತ್ತು ಈ ಈ ಚೇಳು ಕಡಿತದ ಬಗ್ಗೆ ನೀವು ತಿಳ್ಕೊಂಡಿದ್ದಕ್ಕೆ ವಂದನೆಗಳು. ಆಮೇಲೆ ಇದನ್ನು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ಕೊಳ್ಳುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಆರೋಗ್ಯ ಭಾಗ್ಯದಲ್ಲಿ ಕೆಲವೊಂದು ಇನ್ನು ಮುಂದೆ ಹಾವು ಕಡಿದ ಬಗ್ಗೆ ಕೆಲವೊಂದು ವಿಷಯ ನಾನು ಹೇಳ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.